ರೈಲಲ್ಲಿ ಬಂದು ಹಾಕಿದಾರೋ ಅಥವಾ ಹೈವೇಲಿ ಬಂದು ಹಾಕಿದಾರೋ ಗೊತ್ತಿಲ್ಲ.
ಒಂದು ಸೂಟ್ ಕೇಸ್, ಒಂದು ದೊಡ್ಡ ಸೈಜ್ ಸೂಟ್ ಕೇಸು ಅಲ್ಲಿ ಬಿದ್ದೋಗಿರೋ ಬಗ್ಗೆ ನಮಗೆ ಮಧ್ಯಾಹ್ನ ಗೊತ್ತು.
ಇದು ನೋಡಿದ್ರೆ ಯಾರೋ ನೈಟಲ್ಲಿ ಬಂದು ಹಾಕಿ ಹೋಗಿರೋ ಥರ ಇದೆ.
उम्मीद है कि जो शव जो प्राप्त हुआ है उन्हीं के बेटी का है। सूटकेस में पैक करके एक रेलवे स्टेशन के पास जो है शव को।
ಬಾಲಕಿಯನ್ನ ಪ್ರೀತಿಸುವಂತ ನಾಟಕ ಮಾಡಿದ್ನೋ ಇಲ್ವಾ, ನಿಜವಾಗ್ಲೂ ಮದ್ವೆ ಆಗ್ತೀನಿ ಅನ್ನೋ ಗೊತ್ತಿಲ್ಲ. ಆದ್ರೆ ದೂರದ ಬಿಹಾರದಿಂದ ಕನಸಿನ ನಗರಿ, ಬಣ್ಣದ ನಗರಿ ಬೆಂಗಳೂರಿಗೆ ಕರೆಸ್ಕೊಂಡ ಪೈಶಾಚಿಕ ಕೃತ್ಯವನ್ನ ಮೆರೆದು ಆಕೆಯ ಮೇಲೆ ಅತ್ಯಾಚಾರವನ್ನ ಮಾಡಿ ಸೂಟ್ ಕೇಸ್ನಲ್ಲಿ ಶವವಾಗಿಸಿ ಹೆದ್ದಾರಿಯ ಪಕ್ಕದಲ್ಲೇ ಬಿಸಾಕಿ ಹೋಗಿದ್ದಂತ ಆ ಪ್ರಕರಣ ಇದೀಗ ಬಯಲುಗೊಂಡಿದೆ. ಆ ಅಪ್ರಾಪ್ತೆಯನ್ನ ಪ್ರಿಯಕರನೇ ಅಮಾನುಷವಾಗಿ ಆಕೆಯ ಮೇಲೆ ದೌರ್ಜನ್ಯವನ್ನ ಎಸಗಿ ಒಂದು ಸಣ್ಣ ಸೂಟ್ ಕೇಸ್ ನಲ್ಲಿ ಆಕೆಯ ಇಡೀ ದೇಹವನ್ನ ಇಟ್ಟು ರೈಲಿನಿಂದ ಯಾರೋ ಎಸೆದೋಗಿರಬಹುದು ಎಂಬಂತೆ ಆ ಭಾವನೆ ಮೂಡ್ಲಿ ಅಂತೇಳಿ ಹೆದ್ದಾರಿಯ ಪಕ್ಕದಲ್ಲಿಯೇ ಆ ಒಂದು ಸೂಟ್ ಕೇಸ್ ಅನ್ನು ಇಟ್ಟೋಗಿದ್ದಂತ ಆ ಪ್ರಕರಣ ಇದೀಗ ಬಯಲಾಗಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ 7 ಜನರನ್ನ ಬಂಧಿಸಿದ್ದಾರೆ. ಆ ಬಂಧಿತರು ಯಾರು, ಎಲ್ಲಿಂದ ಈ ಒಂದು ಅಪ್ರಾಪ್ತ ಬಾಲಿಕೆಯನ್ನ ಕರೆತಂದಿದ್ರು, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಹೌದು, ಮೇ 21ರಂದು ಬೆಂಗಳೂರು ಹೊಸೂರು ಹೆದ್ದಾರಿಯ ಹಳೆ ಚಂದಾಪುರದ ರೈಲ್ವೆ ಬ್ರಿಡ್ಜ್ ಸಮೀಪದಲ್ಲಿಯೇ ಸೂಟ್ ಕೇಸ್ ಒಂದರಲ್ಲಿ ಒಂದು ಶವ ದೊರೆತಿತ್ತು. ಅದು ಆರಂಭದಲ್ಲಿ ಯಾರ್ದೋ ಬಾಲಕಿಯದ್ದು ಅಂತ ಹೇಳಲಾಗ್ತಾ ಇತ್ತು. ಜೊತೆಗೆ ಯಾರೋ ರೈಲಿನಲ್ಲಿ ಬಂದು ಎಸೆದು ಹೋಗಿರಬಹುದು ಅಂತೇಳಿ ಶಂಕಿಸಲಾಗಿತ್ತು. ಆ ಸಂದರ್ಭದಲ್ಲಿ ಈ ಒಂದು ಸೂಟ್ ಕೇಸನ್ನ ಕಂಡಂತವರು ಸಮೀಪದಲ್ಲೇ ಇದ್ದಂತ ಸೂರ್ಯ ಸಿಟಿ ಪೊಲೀಸ್ನವರಿಗೆ ವಿಷಯವನ್ನ ಮುಟ್ಟಿಸಿದ್ರು. ನಂತರ ಸೂರ್ಯ ಸಿಟಿ ಪೊಲೀಸ್ನವರು ಸ್ಥಳಕ್ಕೆ ಧಾವಿಸಿ ಈ ಒಂದು ಸೂಟ್ ಕೇಸ್ ಅಥವಾ ಈ ಒಂದು ಪ್ರಕರಣ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಇದು ರೈಲ್ವೆ ಹಳಿ ಪಕ್ಕದಲ್ಲಿದೆ, ರೈಲ್ವೆ ಅವರೇ ಈ ಒಂದು ಪ್ರಕರಣವನ್ನ ದಾಖಲಿಸ್ಕೊಳ್ಬೇಕು ಅಂತೇಳಿ ಅಂದು ಮಾತಿನ ಚಕಮಕಿಯು ಕೂಡ ಸೂರ್ಯ ಸಿಟಿಯ ಇನ್ಸ್ಪೆಕ್ಟರ್ ಸಂಜೀವ್ ಮಹಾಜನ್ ಮತ್ತು ರೈಲ್ವೆ ಅವರಿಗೆ ನಡೆದಿತ್ತು. ನಂತರ ಈ ಒಂದು ಪ್ರಕರಣ ಸೂರ್ಯ ಸಿಟಿ ಪೊಲೀಸ್ನವರೇ ದಾಖಲಿಸಿಕೊಂಡಿದ್ರು. ಆ ನಂತರ ನಡೆದಿದ್ದೇನು ಅನ್ನೋದನ್ನ ವಿವರವಾಗಿ ನೋಡೋಣ ಬನ್ನಿ.
ರೈಲ್ವೆ ಇದರಿಂದ ರೈಲಲ್ಲಿ ಬಂದು ಹಾಕಿದಾರೋ ಅಥವಾ ಹೈವೇಲಿ ಬಂದು ಹಾಕಿದಾರೋ ಗೊತ್ತಿಲ್ಲ. ಒಂದು 12ರಿಂದ 13 ವರ್ಷದ ಹುಡುಗಿ, ಹೆಣ್ಮಗು, ಮೇಲ್ನೋಟಕ್ಕೆ ಅದು ಅತ್ಯಾಚಾರ ಮಾಡಿ ಹಾಕಿದಾರೋ ಅಥವಾ ಏನೋ ಗೊತ್ತಿಲ್ಲ. ಮೂಗಲ್ಲಿ ಎಲ್ಲ ಬ್ಲಡ್ ಬಂದಿದೆ. ರೈಲ್ವೆ ಇದಕ್ಕೂ ಮತ್ತು ಇದಕ್ಕೂ ಡಿಫ್ರೆನ್ಸ್ ಇದೆ. ಹಾಕಿದರೆ ಅಲ್ಲಿ ಗಿಡಗಳಿದ್ವು, ಗಿಡಗಳಲ್ಲಿ ಸಿಗಾಕೋಬೇಕಾಗಿತ್ತು. ಇದು ನೋಡಿದ್ರೆ ಯಾರೋ ನೈಟಲ್ಲಿ ಬಂದು ಹಾಕಿ ಹೋಗಿರೋ ಥರ ಇದೆ.
ಚಂದಾಪುರ ಹತ್ರ ಇರುವಂಥ ಒಂದು ಏರಿಯಾದಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ಇದೆ. ರೈಲ್ವೆ ಟ್ರ್ಯಾಕ್ ಕೆಳಗಡೆಯಲ್ಲಿ ಒಂದು ಸೂಟ್ ಕೇಸ್, ಒಂದು ದೊಡ್ಡ ಸೈಜ್ ಸೂಟ್ ಕೇಸು ಅಲ್ಲಿ ಬಿದ್ದೋಗಿರೋ ಬಗ್ಗೆ ನಮಗೆ ಮಧ್ಯಾಹ್ನ ಗೊತ್ತಾಗುತ್ತೆ. ಆ ಬೇಸಿಸ್ ಮೇಲೆ ನಮ್ಮ ಅಧಿಕಾರಿಗಳನ್ನೆಲ್ಲ ವಿಸಿಟ್ ಮಾಡಿ, ಸ್ಪಾಟ್ ವಿಸಿಟ್ ಮಾಡಿ ನೋಡಿದಾಗ ಸಂಶಯಾಸ್ಪದ ಆದ ಒಂದು ಸೂಟ್ ಕೇಸ್ ಇತ್ತು, ದೊಡ್ಡ ಸೂಟ್ ಕೇಸು. ಆ ಸೂಟ್ ಕೇಸಲ್ಲಿ ನಾವು ಚೆಕ್ ಮಾಡಿ ಓಪನ್ ಮಾಡಿ ನೋಡಿದಾಗ ಅದರೊಳಗಡೆ ಒಬ್ಬ ಮಹಿಳೆ, ಸುಮಾರು 18 ವರ್ಷ ಆಗಿರುವಂಥ, 18ಕ್ಕಿಂತ ಜಾಸ್ತಿ ಆಗಿರುವಂಥ ಒಂದು ಮಹಿಳೆ, ಆಕೆಯ ದೇಹ, ಮೃತದೇಹ ಅದರೊಳಗಡೆ ಫೋಲ್ಡ್ ಆಗಿ ಅದರೊಳಗಡೆ ಇರುತ್ತೆ.
ಈ ಬಾಲಕಿಯ ಹೆಸರು ರೀಮಾ. ಈ ಬಾಲಕಿ ಮೂಲತಃ ಬಿಹಾರದವಳು. ಈಗ ಈ ಒಂದು ಪ್ರಕರಣದಲ್ಲಿ ಸಿಕ್ಕಿಬಿದ್ದಿರ್ತಕ್ಕಂತಹವರು ಈ ಬಾಲಕಿಯ ಪ್ರೇಮಿಯಾಗಿರ್ತಕ್ಕಂತಹ ಆಶಿಕ್ ಕುಮಾರ್. ಇವರು ಕೂಡ ಬಿಹಾರದವರು. ಇವರು ಈ ಬಾಲಕಿಯನ್ನ ಪ್ರೀತಿಸ್ತಾ ಇದ್ದಂತೆ ಈಗಾಗಲೇ ಅವರಿಗೆ ಮದುವೆ ಕೂಡ ಆಗಿತ್ತು. ಅಲ್ಲಿಂದ ಆ ಬಾಲಕಿಯನ್ನ ಮೇ 15ರಂದು ಕರೆಸ್ಕೊಳ್ತಾನೆ. ಅನಂತರ ಬೆಂಗಳೂರಿಗೆ ಮೇ 18ರಂದು ಆ ಬಾಲಕಿ ತಲುಪ್ತಾಳೆ. ನಂತರ ತನ್ನ ರೂಮಿಗೆ ಕರೆದೊಯ್ತಾನೆ. ಒಂದು ದಿನ ಸುಮ್ಮನಿರ್ತಾರೆ. 20ನೇ ತಾರೀಕು ಇವನು ಮತ್ತು ಇವನ ಸ್ನೇಹಿತರೆಲ್ಲರೂ ಕೂಡ ಆಕೆಯನ್ನ ತಮ್ಮ ತೃಷೆ ತೀರಿಸಿಕೊಳ್ಳಲು ಪ್ರಯತ್ನಿಸ್ತಾರೆ. ನಿರಾಕರಿಸಿದಾಗ ಅಮಾನುಷವಾಗಿ ಆಕೆಯ ಮೇಲೆ ಮೃಗಗಳಂತೆ ಎರಗಿ ಬೀಳ್ತಾರೆ ಮತ್ತು ಆ ಒಂದು ಮೃಗೀಯ ವರ್ತನೆಯನ್ನು ಕೂಡ ತೋರಿಸ್ತಾರೆ. ಆಕೆ ಸಹಕರಿಸಿದ್ದಕ್ಕೆ ಅಮಾನುಷವಾಗಿ ಆಕೆಯನ್ನ ಕೊಲೆ ಕೂಡ ಮಾಡಿ ಸೂಟ್ ಕೇಸ್ ನಲ್ಲಿಟ್ಟು ತೆಗೆದುಕೊಂಡು ಬಂದು ಹಳೆ ಚಂದಾಪುರದ ರೈಲ್ವೆ ಹಳಿ ಬಳಿ ಆ ಒಂದು ಸೂಟ್ ಕೇಸನ್ನ ಇಟ್ಟು ಅಂದು ರಾತ್ರಿಯೇ ಪರಾರಿಯಾಗ್ತಾರೆ. ಆ ಎಲ್ಲ ದೃಶ್ಯಗಳನ್ನ ಮತ್ತೊಮ್ಮೆ ನೋಡೋಣ. ಈ ಒಂದು ಸೂಟ್ ಕೇಸ್ ಪ್ರಕರಣ ಸೂರ್ಯ ಸಿಟಿ ಪೊಲೀಸ್ನವರಿಗೆ ಒಂದು ಸವಾಲಿನ ಪ್ರಶ್ನೆ ಆಗತ್ತೆ. ಇನ್ನು ಅತ್ತ ಮೇ 15ರಂದು ಯಾವಾಗ ಬಿಹಾರದಿಂದ ಬಾಲಕಿ ಅಲ್ಲಿಂದ ನಾಪತ್ತೆ ಆಗ್ತಾಳೆ, ಈ ಬಾಲಕಿಯ ಪೋಷಕರು ಅಲ್ಲಿನ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಈ ಬಾಲಕಿ ಕಾಣೆಯಾಗಿರುವುದರ ಪ್ರಕರಣವನ್ನ ದಾಖಲಿಸ್ತಾರೆ. ಇನ್ನು ಇಲ್ಲಿ ಸೂರ್ಯ ಸಿಟಿಯಲ್ಲಿ 21ರಂದು ಈ ಒಂದು ಸೂಟ್ ಕೇಸ್ ನಲ್ಲಿ ಶವ ಪತ್ತೆ ಆಗತ್ತೆ. ಸವಾಲಾಗಿ ಸ್ವೀಕರಿಸಿದಂತ ಸೂರ್ಯ ಸಿಟಿ ಪೊಲೀಸ್ನವರು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ತನಿಖೆಗಳನ್ನ ಆರಂಭಿಸ್ತಾರೆ. ಸುಮಾರು 8 ತಂಡಗಳನ್ನ ರಚಿಸಿಕೊಂಡು ಈ ಒಂದು ಪ್ರಕರಣದ ಜಾಡು ಹಿಡಿದು ಹೋದಂತ ಸಂದರ್ಭದಲ್ಲಿ ಈ ಒಂದು ಬ್ರೀಫ್ ಕೇಸ್ ಅನ್ನ ಎತ್ಕೊಂಡು ಬರ್ತಾ ಇದ್ದಂತ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಆ ದೃಶ್ಯಗಳನ್ನ ನೋಡೋಣ ಬನ್ನಿ. ಆನಂತರ ಜಾಡು ಹಿಡಿದು ಹೋದಂತ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ಬಿಹಾರದವರೇ, ಈ ಬಾಲಿಕೆಯು ಕೂಡ ಬಿಹಾರದವಳೆ ಅಂತೇಳಿ ಪತ್ತೆ ಆಗತ್ತೆ.
ಇನ್ನು ಈ ಭೂಪರು ಬಂದಂತವರು ಕಾಚನಾಯಕನಹಳ್ಳಿಯ ಬಾಡಿಗೆ ಮನೆಯೊಂದರಲ್ಲಿ ಇರ್ತಾರೆ. ಈಕೆಯನ್ನ ಅಲ್ಲಿಂದ ಕರ್ಸ್ಕೊಂಡು ಈಕೆಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಕೂಡ ಎಸಗ್ತಾರೆ. ಯಾವಾಗ 15ರಂದು ಅಲ್ಲಿ ನಾಪತ್ತೆ ಪ್ರಕರಣವೊಂದು ದಾಖಲಾಗಿರುತ್ತೆ ಮತ್ತು ಇಲ್ಲಿ ಒಂದು ಶವ ಸಿಗುತ್ತೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಹತ್ತರವಾದಂತಹ ಸುಳುವು ಸಿಗುತ್ತೆ. ಆ ಒಂದು ಪ್ರಕರಣವನ್ನ ಬೆನ್ನತ್ತಿ ಸೂರ್ಯ ಸಿಟಿ ಪೊಲೀಸ್ನವರು ಬಿಹಾರಕ್ಕೆ ಹೋಗ್ತಾರೆ. ಅಲ್ಲಿ ಇವರೆಲ್ಲರನ್ನು ಕೂಡ ಹೆಡೆಮುರಿ ಕಟ್ತಾರೆ. ಆ ಸಂದರ್ಭದಲ್ಲಿ ಬಿಹಾರದ SP ಕೂಡ ಒಂದು ಹೇಳಿಕೆಯನ್ನ ನೀಡ್ತಾರೆ. ಆ ಹೇಳಿಕೆಯನ್ನು ಕೂಡ ನೋಡೋಣ ಬನ್ನಿ.
23 मई को एक किडनैपिंग के लेकर हिसुआ थाने में एक कांड दर्ज हुआ है, जिसमें 24 अगले ही दिन एक सूचना प्राप्त हुई कि बेंगलोर पुलिस के द्वारा एक शव बरामद किया गया है। सोशल मीडिया के माध्यम से जो परिजन हैं उन्होंने पहचान किया कि उम्मीद है कि जो शव जो प्राप्त हुआ है उन्हीं के बेटी का है। तो इसी संदर्भ में हिसुआ थाने के द्वारा सूर्यनगर थाना बेंगलुरु के द्वारा संपर्क किया गया एवं कंफर्म किया गया कि बॉडी जो है उसकी शिनाख्त की गई। पाया गया कि जो है बॉडी उसी लड़की का है जिसका किडनैप हुआ था। इसमें जिन पे जो नामजद यहाँ अभियुक्त हैं उन लोगों पे छापामारी की गई, तो उसमें 7 लोगों को गिरफ्तार किया गया। उनसे पूछा गया एवं पता किया गया तो अभी तक जो बात सामने में आई है, 20 मई को अभियुक्तों के द्वारा उसकी हत्या कर दी गई एवं शव को छुपाने के दृष्टिकोण से एक सूटकेस में पैक करके एक रेलवे स्टेशन के पास जो है शव को ट्रॉली।
ಹೀಗೆ ಅಲ್ಲಿಂದ ಕರೆತಂದಂತ ಇವರಿಗೆ ಪೊಲೀಸ್ ಭಾಷೆಯಲ್ಲಿ ಸೂರ್ಯ ಸಿಟಿ ಪೊಲೀಸ್ ಠಾಣೆಯಲ್ಲಿಯೇ ಪೊಲೀಸ್ನವರು ವರ್ಕ್ ಮಾಡಿದಾಗ ಇವರೆಲ್ಲರೂ ಕೂಡ ಬಾಯಿ ಬಿಟ್ಟಿದ್ದಾರೆ. ಈಕೆಯ ಮೇಲೆ ಅತ್ಯಂತ ಅಮಾನುಷವಾಗಿ ಮೃಗಗಳಂತೆ ವರ್ತಿಸಿದ್ದಾರೆ ಮತ್ತು ಖಾಸಗಿ ಅಂಗಾಂಗಗಳಿಗೂ ಕೂಡ ಇವರು ಅಪಾಯವನ್ನು ಕೂಡ ಉಂಟು ಮಾಡಿದ್ದಾರೆ, ದೌರ್ಜನ್ಯವನ್ನ ಎಸಗಿದ್ದಾರೆ. ಇದೀಗ ಇವರೆಲ್ಲರಿಗೂ ಕೂಡ ಹೆಡೆಮುರಿ ಕಟ್ಟಿರ್ತಕ್ಕಂಥ ಪೊಲೀಸ್ನವರು ಇವರ ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. ಅಂತೂ ಇಂತೂ ಈ ಒಂದು ಸೂಟ್ ಕೇಸ್ ಪ್ರಕರಣದಲ್ಲಿ ಈಗ ಬಿಹಾರದ ಮೂಲದವರೇ ಆಗಿರುವಂತಹ ಈಕೆಯ ಮೃತ ರೀಮಾಳ ಪ್ರೇಮಿ ಆಗಿರುವಂತಹ ಆಶಿಕ್ ಕುಮಾರ್ ಸೇರಿದಂತೆ 6 ಆಶಿಕ್ ಕುಮಾರ್, ಮುಖೇಶ್, ರಾಜಬನ್ಶಿ, ಇಂದೂ ದೇವಿ, ರಾಜಾರಾಮ್ ಕುಮಾರ್, ಪಿಂಟು ಕುಮಾರ್, ಕಾಲು ಕುಮಾರ್, ರಾಜ್ಕುಮಾರ್ ಇದರಲ್ಲಿ ಓರ್ವ ಅಪ್ರಾಪ್ತ ಬಾಲಕರು ಕೂಡ ಸೇರಿದಂತೆ 8 ಜನರ ವಿರುದ್ಧ ಪ್ರಕರಣವನ್ನ ದಾಖಲಿಸಿಕೊಂಡು ಈಗ ತನಿಖೆಯನ್ನು ಇನ್ನೂ ಕೂಡ ಮುಂದುವರಿಸಿದ್ದಾರೆ. ಒಟ್ಟಿನಲ್ಲಿ ಬೆಂಗಳೂರು ಸುತ್ತಮುತ್ತಲೂ ಬಹುತೇಕ ಅಪರಾಧ ಪ್ರಕರಣಗಳೆಲ್ಲವೂ ಕೂಡ ಹೊರ ರಾಜ್ಯಗಳಿಂದ ಬಂದಿರತಕ್ಕಂತ ಈ ರೀತಿಯಾದಂತವರೇ ನಡೆಸ್ತಾ ಇರ್ತಕ್ಕಂಥದ್ದು. ನಿಮ್ಮ ಮನೆಗಳ ಅಕ್ಕಪಕ್ಕದಲ್ಲಿ ಕೂಡ ಯಾರೇ ಹೊರಗಿನಿಂದ ಬಂದವರಿದ್ರೆ ಅವರ ಮೇಲೆ ಒಂದಷ್ಟು ನಿಗಾ ಇರ್ಲಿ ಮತ್ತು ಬಾಡಿಗೆಗೆ ನೀಡಬೇಕಾದ್ರೂ ಕೂಡ ಅವರ ಚಲನವಲನಗಳ ಮೇಲೆ ಆ ಒಂದು ಕಟ್ಟಡಗಳ ಮಾಲೀಕರ ನಿಗಾ ಇರ್ಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.